ಜೋಯಿಡಾದಲ್ಲಿ ಗಮನ ಸೆಳೆದ ಗಡ್ಡೆಗೆಣಸು ಮೇಳ ಮತ್ತು ಆಹಾರೋತ್ಸವ ಕಾರ್ಯಕ್ರಮ. ಜೋಯಿಡಾ ತಾಲೂಕಿನ ಕಾಳಿ ಪ್ರವಾಸೋದ್ಯಮ ಸಂಸ್ಥೆ, ಗಡ್ಡೆಗೆಣಸು ಬೆಳೆಗಾರರ ಸಂಘ, ಕಾಳಿ ರೈತ ಉತ್ಪಾದಕರ ಸಂಘ ಮತ್ತು ಜೋಯಿಡಾ ತಾಲೂಕು ಕುಣಬಿ ಸಮಾಜ ಅಭಿವೃದ್ಧಿ ಸಂಘದ ಆಶ್ರಯದಡಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಸಭಾಭವನದ ಆವರಣದಲ್ಲಿ ಬುಧವಾರ ಆಯೋಜಿಸಲಾಗಿದ್ದ ಗಡ್ಡೆಗೆಣಸು ಮೇಳವು ಎಲ್ಲರ ಗಮನ ಸೆಳೆಯಿತು. ಗಡ್ಡೆಗೆಣಸು ಮೇಳಕ್ಕೆ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ಸಾಂಪ್ರದಾಯಿಕವಾಗಿ ಬೆಳೆದು ಬಂದ ಕೃಷಿ ಚಟುವಟಿಕೆ ಹಾಗೂ ಆಹಾರ ಪದ್ಧತಿಯನ್ನು ಉಳಿಸಿ ಬೆಳೆಸುವ ಮೂಲಕ ಜೋಯಿಡಾ ತಾಲೂಕು ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ವಿಶಿಷ್ಟವಾದ ಗಡ್ಡೆಗೆಣಸು ಮೇಳವು ವರ್ಷದಿಂದ ವರ್ಷಕ್ಕೆ ಜನಪ್ರಿಯತೆಯನ್ನು ಗಳಿಸುತ್ತಿದೆ. ಗಡ್ಡೆಗೆಣಸು ಮೇಳ ಇಲ್ಲಿಯ ಆಹಾರ ವಸ್ತುಗಳಿಗೆ ವಿಶೇಷವಾದ ಮಾರುಕಟ್ಟೆ ಒದಗಿಸುವ ನಿಟ್ಟಿನಲ್ಲಿ ಪ್ರೇರಣಾದಾಯಿಯಾಗಲಿ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಪ್ರಕೃತಿಯ ಮಡಿಲಲ್ಲಿ ಪ್ರಕೃತಿಯನ್ನು ಆರಾಧಿಸುತ್ತಾ ಬಂದಿರುವ ಜೋಯಿಡಾ ತಾಲೂಕಿನ ಜನತೆಯ ಸಂಸ್ಕಾರಯುತವಾದ ಜೀವನ ಪದ್ಧತಿ ಅನುಕರಣೀಯ. ಗಡ್ಡೆಗೆಣಸು ಮೇಳ ಇಲ್ಲಿಯ ಸಂಸ್ಕೃತಿ, ಸಂಸ್ಕಾರ ಹಾಗೂ ಸಾಂಪ್ರದಾಯಿಕ ಕೃಷಿ ಚಟುವಟಿಕೆಯ ಅನಾವರಣದ ಜೊತೆಗೆ ಉತ್ತಮ ಮಾರುಕಟ್ಟೆಗೆ ಸ್ಫೂರ್ತಿಯಾಗಲಿ ಎಂದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಕೃಷಿ ವಿಜ್ಞಾನಿ ಡಾಕ್ಟರ್ ರೂಪಾ ಎಸ್ ಪಾಟೀಲ್ ಅವರು ಭಾಗವಹಿಸಿ ಮಾತನಾಡುತ್ತಾ, ಗಡ್ಡೆಗೆಣಸು ಮೇಳದ ಮೂಲಕ ಜೋಯಿಡದ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಮತ್ತು ಜೀವನ ಪದ್ಧತಿಯ ಭವ್ಯ ಪರಂಪರೆಯು ಮೇಳೈಸುತ್ತಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶಿವಪ್ರಸಾದ್ ಗಾಂವ್ಕರ್, ತೋಟಗಾರಿಕಾ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಸಂತೋಷ್ ಎಕ್ಕಳಿಕರ್, ಧಾರವಾಡದ ಸಹ ಸಂಶೋಧನಾ ಮತ್ತು ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮಣ್ ಕುಕನೂರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭಾರತಿ ಎನ್, ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ದಾಂಡೇಲಿಯ ರೋಟರಿ ಕ್ಲಬ್ ಅಧ್ಯಕ್ಷರಾದ ರಾಹುಲ್ ಬಾವಾಜಿ, ಸ್ಥಳೀಯ ಪ್ರಮುಖರಾದ ವಿನೋದ್ ಮಿರಾಶಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ಬೆಂಗಳೂರಿನ ಸ್ಪಡ್ನಿಕ್ ಫಾರ್ಮಿನ ಕುಮಾರ್, ಉದ್ಯಮಿ ರಾಜೇಶ್ ವೆರ್ಣೇಕರ್ ಅವರು ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನು ಕಾಳಿ ಪ್ರವಾಸೋದ್ಯಮ ಸಂಸ್ಥೆಯ ಅಧ್ಯಕ್ಷರಾದ ವಿನಯ್ ದೇಸಾಯಿ ಅವರು ವಹಿಸಿ ಗಡ್ಡೆಗೆಣಸು ಮೇಳದ ಉದ್ದೇಶ ಮತ್ತು ಪರಿಕಲ್ಪನೆಯ ಬಗ್ಗೆ ಮಾತನಾಡಿದರು. ವೇದಿಕೆಯಲ್ಲಿ ಕುಣಬಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಪ್ರೇಮಾನಂದ್ ವೆಳಿಪ್, ಗಡ್ಡೆಗೆಣಸು ಮೇಳದ ಸಂಘಟಕರಾದ ಡಾಕ್ಟರ್ ಜಯಾನಂದ್ ಡೇರೇಕರ್, ಕಾಳಿ ಪ್ರವಾಸೋದ್ಯಮ ಸಂಸ್ಥೆಯ ಕಾರ್ಯದರ್ಶಿ ಸುದರ್ಶನ್ ಹೆಗಡೆ, ಗಡ್ಡೆಗೆಣಸು ಬೆಳೆಗಾರರ ಸಂಘದ ಕಾರ್ಯದರ್ಶಿ ರವಿಶಂಕರ್ ಡೇರೇಕರ್, ಕಾಳಿ ರೈತ ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಶಾಂತಾರಾಮ್ ಕಾಮತ್ ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕರಾದ ನಿತಿನ್ ಶೆಟ್ಟಿ, ತಾಲೂಕು ಕುಣಬಿ ಸಮಾಜ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿ ದಯಾನಂದ್ ಕುಮ್ಗಾಳ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಏಳು ಸಾಧಕ ರೈತರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಏಳು ಬಗೆಯ ಆಹಾರೋತ್ಪನ್ನಗಳನ್ನು ಬಿಡುಗಡೆ ಮಾಡಲಾಯಿತು.
ಕಾರ್ಯಕ್ರಮದ ರೂವಾರಿ ಡಾಕ್ಟರ್ ಜಯಾನಂದ ಡೇರೇಕರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಂತಾರಾಮ್ ಕಾಮತ್ ಅವರು ಸ್ವಾಗತಿಸಿದರು. ಪ್ರೇಮಾನಂದ್ ವೆಳಿಪ್ ವಂದಿಸಿದರು. ಸುದರ್ಶನ್ ಹೆಗಡೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇನ್ನೂರೈವತ್ತಕ್ಕೂ ಅಧಿಕ ಸಂಖ್ಯೆಯಲ್ಲಿ ರೈತರು ತಾವು ಬೆಳೆದ ವಿವಿಧ ಜಾತಿಯ ಗಡ್ಡೆ ಗೆಣಸುಗಳನ್ನು ಹಾಗೂ ಗ್ರಾಮೀಣ ಭಾಗದ ಆಹಾರ ವಸ್ತುಗಳನ್ನು ಪ್ರದರ್ಶನದ ಜೊತೆಗೆ ಮಾರಾಟ ಪ್ರಕ್ರಿಯೆಯಲ್ಲಿ ಉತ್ಸಾಹದಿಂದ ತೊಡಗಿಸಿಕೊಂಡಿದ್ದರು. ಗ್ರಾಮೀಣ ಸೊಗಡಿನ ಹಾಗೂ ಬುಡಕಟ್ಟು ಸಂಸ್ಕೃತಿಯ ರುಚಿ ರುಚಿಯಾದ ತಿಂಡಿ ತಿನಿಸುಗಳು ಎಲ್ಲರ ಆಕರ್ಷಣೆಗೆ ಪಾತ್ರವಾಯಿತು. ಬೃಹತ್ ಗಾತ್ರದ ಗಡ್ಡೆ ಗೆಣಸುಗಳು ಮೇಳಕ್ಕೆ ವಿಶೇಷ ಮೆರುಗನ್ನು ತಂದುಕೊಟ್ಟವು. ಮೇಳದಲ್ಲಿ ಜೋಯಿಡಾ ತಾಲೂಕು ಮಾತ್ರವಲ್ಲದೆ ಹೊರ ತಾಲೂಕು, ಹೊರ ಜಿಲ್ಲೆ, ಹೊರ ರಾಜ್ಯಗಳಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು. ಇಂದು ಬುಧವಾರ ಮಧ್ಯಾಹ್ನ ಮೂರುವರೆ ಗಂಟೆಯ ನಂತರವೂ ಮೇಳ ಮುಂದುವರೆದಿತ್ತು.
ಗೆಣಸು ಅದು ಮಾಡಿ ಮುಡ್ಲಿ ಕೋನ್ ಏನಿದೆ ಅಲ್ಲ, ಇದು ಎಲ್ಲರ ತಿಳುವಳಿಕೆ ಆಗ್ಬೇಕು. ಒಮ್ಮೆ ಇದರ ರುಚಿ, ಅಮ್ಮ ತಿಂದಿನಿ, ಇದು ನಿನ್ನ ರುಚಿ ಅದೇ ಚೆನ್ನಾಗದೆ ಅಂತ ಆಕಿ ಆಕಿ ಮೂಮೆಂಟ್ ಮೇಲೆ ಗೊತ್ತಾಗ್ತಾ ಇದೆ. ಇವತ್ತು ತಿಂದ ಹೋಗ್ತಾ ಆಕಿ ಊಟ ಬೇಡ ಮಾಡಿಸ್ರಿ.
ನಮ್ಮ ಜಿಲ್ಲೆಯ ಹಳೆಯ ಎರಡ್ನೂರ ಐವತ್ತು ಟವರ್ ಟವರಿಗೂ ಫೋರ್ ಜಿ ಆಗಿ ಕನ್ವರ್ಟ್ ಆಗ್ತಾ ಇದೆ. ಈಗಾಗಲೇ ನೂರು ಟವರ್ಗಳು ಫೋರ್ ಜಿ ಆಗಿ ಕನ್ವರ್ಟ್ ಆಗಿದೆ. ಹಾಗಾಗಿ ಇನ್ನು ಉಳಿದಿದ್ದನ್ನು ನಾವು ಇನ್ನೊಂದು ಎರಡು ಮೂರು ತಿಂಗಳೊಳಗೆ ಆ ಫೋರ್ ಜಿ ಆಗಿ ಕನ್ವರ್ಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಹೊಸದಾಗಿ ಮಂಜೂರಾಗಿರುವಂತಹ ಎರಡ್ನೂರ ಐವತ್ತು ಟವರ್ಗಳಲ್ಲಿ ಅನೇಕ ಕಡೆಗಳಲ್ಲಿ ನಾನು ದಿನ ಬೆಳಗಾದ್ರೆ ಟವರ್ ಉದ್ಘಾಟನೆ ಮಾಡ್ತಾ ಇದ್ದೇನೆ. ಅಷ್ಟು ರೆಡಿ ಇದೆ. ಅದನ್ನು ನಾವು ಒಂದು ಕಾಲಮಿತಿಯೊಳಗೆ ಮಾಡೋದಕ್ಕೆ ಸಿದ್ಧ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ಇನ್ನೂ ಒಂದು ಮಾತು ಹೇಳಬೇಕು. ನಾನು ಸಂಸದನಾಗಿ ಪ್ರವಾಸ ಮಾಡ್ತಿರುವಾಗ ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನನಗೆ ಮತ್ತೆ ಎಪ್ಪತ್ತೈದು ಟವರ್ ಬೇಕು ಅಂತ ಅರ್ಜಿ ಬಂದಿದೆ. ನಾನು ಕೇಂದ್ರ ಸರ್ಕಾರದ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಹತ್ರ, ಸರ್ ನಮ್ಮ ಕ್ಷೇತ್ರದಲ್ಲಿ ನೆಟ್ವರ್ಕ್ ಇಲ್ಲ, ನಮ್ದು forest eighty percent forest district, ನಮ್ದು ಸ್ಕ್ಯಾಟರ್ಡ್ ಪಾಪ್ಯುಲೇಷನ್ ಇತ್ಯಾದಿ ಎಲ್ಲ ಹೇಳಿದ ನಂತರ ಎಪ್ಪತ್ತೈದರದ್ದು ವಿವರಗಳನ್ನ ಪತ್ರದ ಮೂಲಕ ಕೊಟ್ಟೆ ನಾನು. ಎಪ್ಪತ್ತೈದು ಟವರ್ಗಳು ಎಲ್ಲೆಲ್ಲಿ ಬೇಕು ಅಂತ ಕೇಳಿದ್ದಾರೆ ಅಂತ. ಅವರು ನನ್ನ ಹತ್ರ ಹೇಳಿದ್ರು, ವಿಶ್ವೇಶ್ವರ್ ನೀವು ಹೋಗಿ ನಿಮ್ಮ ಊರಿನಲ್ಲಿ ಹೇಳಿ ಆ ಟವರ್ಗಳನ್ನ ಎಲ್ಲವನ್ನು ಮಂಜೂರಿ ಮಾಡಿದ್ದೇನೆ ಅಂತ ಹೇಳಿ ಮಂಜೂರಿ ಕೊಟ್ಟು ಇವತ್ತು ಬಿ ಎಸ್ ಎನ್ ಎಲ್ ಅವರು ಸ್ಥಳ ಹುಡುಕ್ತಾ ಇದ್ದಾರೆ. ಮಂಜೂರಿ ಕೊಟ್ಟಿದ್ದಾರೆ, ಸ್ಥಳ ಹುಡುಕ್ತಾ ಇದ್ದಾರೆ. ನನಗೆ ಇವತ್ತು ಕೆಲವರು ಅರ್ಜಿ ಕೊಟ್ಟಿದ್ದೀರಿ ನೀವು. ಆ ಅರ್ಜಿಗೂ ಸಹ ಮುಂದಿನ ದಿನದಲ್ಲಿ ಟವರ್ ಮಂಜೂರಾತಿಗೆ ನಾವು ಸಿದ್ಧ ಇದ್ದೇವೆ, ನಾವು ಸಿದ್ಧ ಇದ್ದೇವೆ. ಆದ್ರೆ ನಮಗೆ ಸಮಸ್ಯೆ ಇದೆ. ಸಮಸ್ಯೆ ಏನು ಅಂದ್ರೆ, ಇಲ್ಲಿ ಅರಣ್ಯದಲ್ಲೇ ನಾವು ಟವರ್ ಅನ್ನ ನಿರ್ಮಾಣ ಮಾಡಬೇಕಾಗಿದೆ. ಹಾಗಾಗಿ ಟವರ್ ಅನ್ನ ನಾವು ನಿರ್ಮಾಣ ಮಾಡಿದ ನಂತರ ಆ ಕೇಬಲ್ ನಲ್ಲೇ, ಅರಣ್ಯದಲ್ಲೇ ನಾವು ಕೇಬಲ್ ಅನ್ನ ತಗೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಅರಣ್ಯ ಇಲಾಖೆಯ ಸಹಕಾರ ಬಹಳ ಮುಖ್ಯವಾದಂತದ್ದಿದೆ. ಜೋಯಿಡಾ ತಾಲೂಕಿನಲ್ಲಿ ಐವತ್ತೊಂದು ಟವರ್ ಮಂಜೂರಾಗಿದೆ. ಐವತ್ತೊಂದು ಟವರ್ ಜೋಯಿಡಾ ತಾಲೂಕಿನಲ್ಲಿ ಮಂಜೂರಾಗಿದೆ. ಕೆಲವು ಟವರ್ ಸಿದ್ಧ ಇದೆ ಸಿಗ್ನಲ್ ಕೊಡೋದಕ್ಕೆ.
ಇನ್ನು ಕೆಲವು ಹದಿನೆಂಟು ಟವರ್, ಸುಮಾರು ಇಪ್ಪತ್ತು ಟವರ್ಗಳು ನಮಗೆ ಟೈಗರ್ ರಿಸರ್ವ್ ದಲ್ಲಿ ಬರುತ್ತೆ ಅಂತ ನಮ್ಗೆ ಅದಕ್ಕೆ ನಾವು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಶ್ರೀಯುತ ದೇಶಪಾಂಡೆ ಅವರಲ್ಲೂ ನಾನು ವಿನಂತಿ ಮಾಡ್ಕೊಂಡಿದ್ದೇನೆ, ಮತ್ತೊಮ್ಮೆ ಇವತ್ತು ಕೇಳ್ಕೊಳ್ತೇನೆ, ಫಾರೆಸ್ಟ್ ಇಲಾಖೆಯಲ್ಲಿ ನಮಗೆ ಈ ರೀತಿಯ ಟವರ್ಗಳನ್ನು ಮಾಡೋದಕ್ಕೆ ಮತ್ತು ಕೇಬಲ್ ಹಾಕೋದಕ್ಕೆ ನಿಮ್ಮ ಹಿರಿತನದಿಂದ ಒಂದು ನಿರ್ದೇಶನದ ಅಗತ್ಯ ಇದೆ ಅನ್ನುವಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ J J M Jal Jeevan mission ಕಾರ್ಯಕ್ರಮ ಸಹ.
ಹೆಂಗೈತಿ ವ್ಯಾಪಾರ? ಏನು ತಂದಿರಿ?
भितर वचोन घेवचे जाल्यार घेयना आयिल्ले नाका बरें दिसना काही म्हणून काक करूं न्हू. हे घेवन घे आमगो.
ಒಂದು ಸಾವಿರ ಐದುನೂರು.
शेतकरी बंधूंचं विनंती करता, सगळ्यांचा सगळ्यांचा गडबड करून जाऊ नका, आराम जेया.
ಏನಿದು? ಒಂದು ಲೀಟರ್ ಇದು ಒಂದು ಸಾವಿರ ಐದುನೂರು. ಇದು ಏಕ ಈ ಬಾಟ್ಲಿ गेल्या पाचशे रुपये एक किलो.
आणि एअरपोर्ट कमिटी कमिटी बी रिक्वेस्ट केला, त्यांचे बी आज जेवणाचे व्यवस्था असा, कृपा करून कोणी गर्दी करून जाऊ नका, आराम जेवण करा.
हे तीन बाटले जाता दीड हजार रुपये.
ಬಂದಂತ ಎಲ್ಲ ಗಡ್ಡೆಗೆಣಸು ಬೆಳೆಗಾರರು ಕೂಡ ಹಾಗೆ ಬಂದ ಮಾರಾಟ ಮಾಡ್ಲಿಕ್ಕೆ ತಗೊಳ್ಳಿಕ್ಕೆ ಬಂದಂತ ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ.
साडेचारशे साडेचारशे.
ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಶಿಸ್ತುಬದ್ಧವಾಗಿ ಹೋಗಿ ಊಟವನ್ನ ತೆಗೆದುಕೊಳ್ಬೇಕಂತೇಳಿ ವಿನಂತಿ ಮಾಡ್ತೇನೆ.
Namaste, pranam, pranam. So my name is Doctor Noemi. Uh, I was born in France and uh, I have done my education uh, in France and India both, uh, from Gujarat notably. Uh, all my Gurujis are in Gujarat and uh, all over India. Now we are residing in Karnataka and we came for the Genasu Mela. Uh, we are working uh, to um, for the Pranayu organization, working on the Ayurveda Parampara, maintaining all the knowledge, Indian knowledge. And we have come to the Genasu Mela, which is a great Mela for the biodiversity, for the social welfare, to help Adivasi, and so many values are supporting him uh, here. So most welcome next year <laughs> to the Genasu Mela.